ಈ ಭಾಗದ ಎಲ್ಲ ಜನರು, ಮುಖಂಡರು ಮತ್ತು ಶಾಸಕರು ಎಲ್ಲರದೂ ಕೂಡ ಒತ್ತಾಯ ಇತ್ತು. ಆ ಒತ್ತಾಯದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಈ ದಿವಸ ಅರಣ್ಯ ಸಚಿವರು, ನಾವು ಮತ್ತು ಚುನಾಯಿತ ಎಲ್ಲ ಪ್ರತಿನಿಧಿಗಳು ಕೂಡ ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ.
ತಗೊಳ್ಳೋ ಒಂಚೂರು ಕ್ಯಾಮ್ರಾ ಹಿಂದೆ ತಗೊಳ್ಳೋಣ.
ಆದಷ್ಟು ಜಾಗ್ರತೆ, ಈ ಸ್ಮಾರಕ ತಲೆ ಎತ್ತಿ ನಿಲ್ಲುತ್ತೆ. ಆ ನಂತರ ಮುಂದಿನ ದಿನಮಾನಗಳಲ್ಲಿ ಸಾರ್ವಜನಿಕರಿಗಿರ್ಬೋದು ಮತ್ತು ಬೇರೆ ಯಾರಿಗೇ ಇರ್ಬೋದು, ಈ ಒಂದು Arjuna ಆನೆಗೆ ಗೌರವವನ್ನು ಸಲ್ಲಿಸ್ತಕ್ಕಂಥವ್ರಿಗೆ ಏನೆಲ್ಲ ಸೌಲಭ್ಯಗಳು ಬೇಕು ಬೇಕಾಗ್ತವೆ ಅವೆಲ್ಲವನ್ನು ಕೂಡ ಈ ಅರಣ್ಯ ಕಾಯ್ದೆಯ ಇತಿಮಿತಿನಲ್ಲಿ ಮುಂದೆ ಒದಗಿಸ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತೇವೆ.
ಹಾಂ, ನೋಡ್ಲಿ, ಸುಮ್ಮನೆ ಬನ್ನಿ. ತಗೊಳ್ಳೋ ಒಂಚೂರು ಹಿಂದೆ ತಗೊಳ್ಳೋಣ ಕೈಯ.
ಇನ್ನೂ ಕೂಡ ಕಾಡಾನೆ ಸರಿ ಕಾಡಾನೆ ಕಾಡಾನೆಗಳಿಂದ ಸರಿ ಕಾಡಾನೆಗಳಿಂದ ಇನ್ನೂ ಕೂಡ ಬೆಳೆ ಹಾನಿ ತುಂಬಾ ಆಗ್ತಿದೆ ಸರ್.
ಏನ್ ಪೊಲಿಟಿಕಲ್ ನಡೀರಿ ಇಲ್ಲಿ ಕಾಡಲ್ಲಿ ಏನ್ ಮಾತಾಡ್ತೀರಿ? ಅರಣ್ಯ ರೋದನ ಆಗ್ತದೆ, ಇಲ್ಲಿ ಏನ್ ಮಾತಾಡಿದ್ರು ಅದಕ್ಕೆ ಬೇಡ, ಬನ್ನಿ ಹೋಗೋಣ ಎಲ್ಲ.
ಅದಕ್ಕೇನಾದ್ರು ಪರಿಹಾರ ಆ ರೀತಿ?
ಈಗ ಕಾಡಾನೆಗೆ ನಾನು ಈಗಾಗಲೇ ಹೇಳಿದ್ದೆ, ಒಂದು ಆ, ಶ್ರೀಲಂಕಾದಲ್ಲಿ ಹೇಗೆ ಕಾಡಾನೆಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಆನೆಧಾಮ ಮಾಡ್ ಮಾಡಿದ್ದಾರೆ, ಅದು ಆ ರೀತಿ ಇಲ್ಲೂ ಒಂದು ಮಾಡ್ತಕ್ಕಂಥದ್ದಕ್ಕೆ ಯೋಚನೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೇವೆ. ಅದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ಚಿಂತನೆ ಮಾಡೋಣ.
ಕಡಿಮೆ.
ವೈಜ್ಞಾನಿಕ ಪರಿಹಾರ ಆಯ್ತು, ತಮ್ಮ ಸಲಹೆಯನ್ನ ಗಮನದಲ್ಲಿಟ್ಕೊಂಡು ತೀರ್ಮಾನ ತೆಗೆದುಕೊಳ್ತೇವೆ. ಎಲ್ಲಿ? ಹಾಸನ ಬನ್ನಿ. ಹಾಸನ ಹಾಸನಕ್ಕೆ ಬರಲ್ವ ನೀವು ಯಾರು?